Soundarya Lahari ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ ಮೂವತ್ತ ನಾಲ್ಕನೇ ಶ್ಲೋಕವನ್ನು ಕಲಿಯೋಣ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಸೌಂದರ್ಯ ಲಹರಿಯ ಮೂವತ್ತ ನಾಲ್ಕನೇ ಶ್ಲೋಕದಲ್ಲಿ ಯಾವ ಯಾವ ಪದಗಳಿದೆ ಅದನ್ನು ಮೊದಲು ನೋಡ್ತಾ ಬರೋಣ. ಶ್ಲೋಕದಲ್ಲಿ ಶರೀರಂ ತ್ವಂ ಶಂಭೋಃ ಶಶಿಮಿಹಿರ ವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೆ ಭಗವತಿ ನವಾತ್ಮಾನ ಮನಘಂ ಅತಃ ಶೇಷಶೇಷೀತ್ಯಯ ಮುಭಯ ಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸ ಪರಾನಂದ ಪರಯೋಃ ಸಮರಸಪರ ಆನಂದ ಪರಯೋಃ. ಹೀಗೆ ಪದಗಳು ಸಿಗ್ತಾ ಬರುತ್ತೆ. ಇದನ್ನ ಜೋಡಿಸಿ ಹೇಳಿದ್ರೆ ಹೇಗಿರತ್ತೆ, ಶ್ಲೋಕ ಹೇಗಿರತ್ತೆ ಅಂತ ನೋಡೋಣ. ಈ ಶ್ಲೋಕದಲ್ಲಿ ನಾವು ಶಿವಶಕ್ತಿಯರ ಐಕ್ಯವನ್ನು ವರ್ಣನೆ ಮಾಡಿರುವಂಥದ್ದು. ಪದಗಳನ್ನು ಜೋಡಿಸಿದಾಗ ಹೇಗೆ ಬರುತ್ತೆ? ಶರೀರಂ ತ್ವಂ ಶಂಭೋಃ ಶಶಿಮಿಹಿರವಕ್ಷೋರುಹಯುಗಂ ತವಾತ್ಮಾನಂ ಮನ್ಯೆ ಭಗವತಿ ನವಾತ್ಮಾನಮನಘಂ ಅತಃ ಶೇಷಶೇಷೀತ್ಯಯಮುಭಯ ಸಾಧಾರಣತಯಾ ಸ್ಥಿತಃ ಸಂಬಂಧೋ ವಾಂ ಸಮರಸ ಪರಾನಂದ ಪರಯೋಃ. ಹೀಗೆ ಪದಗಳನ್ನು ಜೋಡಿಸಿದಾಗ ನಮಗೆ ಈ ಶ್ಲೋಕ ಸಿಗತ್ತೆ. ಈ ಪದಗಳ ಅರ್ಥ ಏನಿರಬಹುದು ನೋಡೋಣ ಅಲ್ವಾ? ಹೇ ಭಗವತಿ, ಇಲ್ಲಿ ದೇವಿಯನ್ನ ಭಗವತಿ ಅಂತ ಸಂಬೋಧನೆ ಮಾಡ್ತಾ ಇರುವಂಥದ್ದಾಗಿದೆ. ಶಶಿಮಿಹಿರ ವಕ್ಷೋರುಹಯುಗಂ ಅಂದರೆ ಸೂರ್ಯ ಚಂದ್ರರನ್ನ ತನ್ನ ಎರಡು ಸ್ತನಗಳನ್ನಾಗಿ ಉಳ್ಳವಳು. ತ್ವಂ ಯಾರು? ದೇವಿ ಭಗವತಿ ನೀನು. ಶಂಭೋಹೋ ಶಂಭುವಿನ ಅಂದರೆ ಆನಂದ ಭೈರವನ, ಶರೀರಂ ಅಂದರೆ ಶರೀರ ರೂಪಳು ಆಗಿರುತ್ತೀಯೇ, ಭವಸಿ. ತವ ಅಂದರೆ ನಿನ್ನ, ಅಂದರೆ ಆನಂದ ಭೈರವಿ ಸ್ವರೂಪಳಾದ ನಿನ್ನ. ಶಂಭುವಿನದು ಆನಂದ ಭೈರವನ ಸ್ವರೂಪ, ಭಗವತಿಯದು ಆನಂದ ಭೈರವಿಯ ಸ್ವರೂಪ. ಆತ್ಮಾನಂ ಅಂದರೆ ಶರೀರವನ್ನು, ಅನಘಂ ಅಂದರೆ ದೋಷಶೂನ್ಯವಾದಂಥದ್ದು, ಯಾವುದೇ ದೋಷವಿಲ್ಲಂಥದ್ದು. ನವಾತ್ಮಾನಂ ಅಂದರೆ ಒಂಬತ್ತು ರೂಪಗಳುಳ್ಳ ಅಂದರೆ ಈಶ್ವರನನ್ನಾಗಿ, ಮನ್ಯೆ ತಿಳಿದಿರುತ್ತೇನೆ. ಅತಃ ಈ ಕಾರಣದಿಂದ, ಶೇಷಃ ಪರಾಧೀನವಾದ ವಸ್ತುವಿಗೆ ಶೇಷಃ, ಶೇಷಿ ಅಂದರೆ ಸ್ವತಂತ್ರವಾದ ವಸ್ತು, ಇತಿ ಅಂದರೆ ಹೀಗೆ, ಅಯಂ ಸಂಬಂಧ ಈ ಸಂಬಂಧವು ಇರುವಂಥದ್ದು ಅಂದರೆ ಶಿವ ಶಿವೆಯರ ಸಂಬಂಧವು ಇರುವಂತಹದ್ದು. ಹೇಗೆ? ಸಮರಸ ಅಂದರೆ ಸಾಮರಸ್ಯದಿಂದ ಕೂಡಿರುವಂಥದ್ದು. ಪರಾನಂದ ಪರಯೋಹೋ ಆನಂದ ಭೈರವಿ ಸ್ವರೂಪರಾದ ಅಂದರೆ ದೇವಿ ದೇವ ಇಬ್ಬರು ಆನಂದ ಭೈರವಿ ಸ್ವರೂಪರಾದವರು, ಆನಂದ ಭೈರವ ಭೈರವಿ ಸ್ವರೂಪರಾದವರು. ವಾಮ್ ಅಂದರೆ ನಿಮ್ಮ, ಅಂದರೆ ಶಿವಶಕ್ತಿಯರ, ಉಭಯ ಸಾಧಾರಣತೆಯ ಇಬ್ಬರಿಗೂ ಸಮಾನವಾಗಿ, ಸ್ಥಿತಃ ಇರುವಂತಹದ್ದು ಅಂತ ಇಲ್ಲಿ ಪದಗಳ ಅರ್ಥ ಬರುತ್ತೆ. ಒಟ್ಟಾರೆ ಇದರ ತಾತ್ಪರ್ಯ ಹೇಗಿರುತ್ತೆ? ದೇವಿಯನ್ನ ಈ ಶ್ಲೋಕದಲ್ಲಿ ಭಗವತಿ ಅಂತ ಸಂಬೋಧನೆ ಮಾಡಲಾಗಿದೆ. ಇಲ್ಲಿ ಆನಂದ ಭೈರವಿ ಸ್ವರೂಪಳು ಚಂದ್ರ ಸೂರ್ಯರೆಂಬ ಸ್ತನದ್ವಂದ್ವಗಳನ್ನು ಉಳ್ಳಂತಹ ಶರೀರ ರೂಪಳು ಆಗಿರುವಂತಹ ದೇವಿ, ಆನಂದ ಭೈರವಿ ಸ್ವರೂಪಳಾದ ನಿನ್ನ ಶರೀರವನ್ನು ನಿರ್ದೋಷವಾದ ನರವ್ಯೂಹ ರೂಪದ ಆನಂದ ಭೈರವನನ್ನಾಗಿ ತಿಳಿಯುತ್ತೇನೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಪ್ರಧಾನ ಮತ್ತು ಅಪ್ರಧಾನ ಎಂಬ ರೂಪವಾದ ಸಂಬಂಧವು ಸಾಮರಸ್ಯದಿಂದ ಕೂಡಿದೆ. ಆನಂದ ಭೈರವ ಮತ್ತು ಚಿಚ್ಛಕ್ತಿ ಕಲೆಯಾದ ಆನಂದ ಭೈರವಿ ಎಂದು ಇಬ್ಬರಿಗೂ ಸಮಾನವಾಗಿ ಇದೆ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇರುವಂಥದ್ದು. ಶಿವಶಕ್ತಿಗಳ ಐಕ್ಯ ವರ್ಣನೆಯನ್ನು ಮಾಡಿರುವಂತಹದ್ದು ಈ ಶ್ಲೋಕದಲ್ಲಿ.
ಹಾಗೆ ಸೂರ್ಯಚಂದ್ರರೇ ದೇವಿಯ ಸ್ತನಗಳು, ಸೂರ್ಯಚಂದ್ರರೇ ದೇವಿಯ ನೇತ್ರಗಳೂ ಹೌದು, ಹಾಗೆ ಕರ್ಣಾಭರಣಗಳು ಹೌದು ಅಂತ ಹೇಳುವಂಥದ್ದಾಗಿದೆ. ಭಗವತಿಯಾದ ದೇವಿ ಶಿವನಿಗೆ ಆತ್ಮಸ್ವರೂಪಿಣಿ. ಶಿವನ ಸೃಷ್ಟಿ ಕಾರ್ಯಕ್ಕೆ ನೆರವಾಗುವವಳು ಭಗವತಿ. ಇಲ್ಲಿ ಭಗವತಿ ಎಂದರೆ ಸಮಸ್ತ ಭೂತಗಳ ಉತ್ಪತ್ತಿ ಮೊದಲಾದವುಗಳನ್ನು ತಿಳಿದಿರುವವಳು ಎಂದು ಹೇಳುವಂಥದ್ದಾಗಿದೆ. ಈ ಶ್ಲೋಕದಲ್ಲಿ ಪಾರ್ವತಿ ಈಶ್ವರನ ಶರೀರ ರೂಪಳು, ಈಶ್ವರನು ಪಾರ್ವತಿಯ ಶರೀರ ರೂಪ ಅಂತ ಹೇಳಿರುವಂಥದ್ದು. ಪಾರ್ವತಿಯ ಅಧೀನನು ಈಶ್ವರನು, ಈಶ್ವರನ ಅಧೀನಳು ಪಾರ್ವತಿ ಅಂತ ಹೇಳಿದ ಹಾಗೆ ಆಯಿತು. ಅಧೀನ ವಸ್ತುವಿಗೆ ಶೇಷವೆಂದು, ಸ್ವತಂತ್ರ ವಸ್ತುವಿಗೆ ಶೇಷಿ ಎಂದು ಹೇಳಿರುವಂಥದ್ದು ನಾನು ಮೊದಲೇ ಹೇಳಿದ್ದೀನಿ. ಹಾಗಾಗಿ ಈ ಶ್ಲೋಕದಲ್ಲಿ ನಾವು ತಿಳ್ಕೊಳ್ಳುವಂಥದ್ದು ಶಿವಶಕ್ತಿಯರ ಐಕ್ಯ ವರ್ಣನೆ, ಅದರ ಬಗ್ಗೆ ನಾವು ಈ ಶ್ಲೋಕದಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಹಾಗೆ ಕ್ರಿಯೆಗೆ ಶಕ್ತಿ ಪ್ರಾಧಾನ್ಯ ಆಗಿದ್ದರೆ ಜ್ಞಾನಕ್ಕೆ ಶಿವ ಪ್ರಾಧಾನ್ಯವಾಗಿರ್ತಾನೆ ಅಂತ ಕೂಡ ಇಲ್ಲಿ ಹೇಳಿರುವಂಥದ್ದು. ಅಂದರೆ ಸಚ್ಚಿತ್ ಆನಂದ ಸ್ವರೂಪ ಅಂತ ಹೇಳುವಂಥದ್ದಾಗಿದೆ. ಈ ಶ್ಲೋಕವನ್ನು ಪುನಃ ಪುನಃ ಪಠನೆ ಮಾಡೋದ್ರಿಂದ ಮಹಾಬುದ್ಧಿವಂತನಾಗುತ್ತಾನೆ ಅಂತ ಹೇಳ್ತಾರೆ. ಇಲ್ಲಿಗೆ ನಮ್ಮ ಸೌಂದರ್ಯ ಲಹರಿಯ ಮೂವತ್ತ್ನಾಲ್ಕನೇ ಶ್ಲೋಕವನ್ನು ಅತಿ ಚಿಕ್ಕದಾಗಿ ಹೇಗೆ ಹೇಳಬಹುದು ಅಷ್ಟನ್ನು ಹೇಳಿದ್ದೀನಿ. ತಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಲಿಯೋ ಕಡೆ ಗಮನ ಕೊಡಿ. ಪದಗಳನ್ನು ಬಿಡಿಸಿ ಹೇಳ್ತಾ ಇರೋದ್ರಿಂದ ನಿಮಗೆ ಈಗ ಅದು ಸುಲಭ ಅಂತ ಅನಿಸುತ್ತೆ. ಈಗಾಗಲೇ ನಾವು ಮೂವತ್ತ ನಾಲ್ಕನೇ ಶ್ಲೋಕವನ್ನು ಮುಗಿಸಿದ್ದೀವಿ. ಮೂವತ್ತೈದನೇ ಶ್ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು.